ರಾಜ್ಯದ ದ್ರಾಕ್ಷಿ ಬೆಳೆಗಾರರು ಕಳೆದ ಅನೇಕ ವರ್ಷಗಳಿಂದ ಸಂಕಷ್ಟದಲ್ಲಿದ್ದು, ಸಂಕಷ್ಟದಿಂದ ಹೊರಬರಲು ಬೆಂಬಲ ಬೆಲೆ ಘೋಷಿಸಬೇಕು, ಹಾಗೆ ಬೆಳೆ ಹಾನಿಗೆ ವಿಮಾ ಸೌಲಭ್ಯ ಕಲ್ಪಿಸಬೇಕು ಮತ್ತು ಒಣದ್ರಾಕ್ಷಿಯನ್ನು ಆಹಾರದ ವಸ್ತು ಅಂತ ಪರಿಗಣಿಸಲು ಕೇಂದ್ರದ ಮೇಲೆ ಒತ್ತಡ ತರೋಣ ಅಂತ ಮಾಜಿ ಶಾಸಕ ಅಥಣಿ ರೆಜಿನ್ ಪ್ರೊಸೆಸಿಂಗ್ ಕ್ಲಸ್ಟರ್ ಅಧ್ಯಕ್ಷ ಶಹಜಾನ್ ಡೊಂಗರಗಾಂವ ಹೇಳಿದ್ದಾರೆ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಐಗಳಿಯಲ್ಲಿ ನಡೆದ ದ್ರಾಕ್ಷಿ ಬೆಳೆಗಾರರ ಸಭೆಯಲ್ಲಿ ಮಾತನಾಡಿದ ಅವರು, ಅಥಣಿ ತಾಲೂಕಿನಲ್ಲಿ ಸುಮಾರು ಹದಿನೈದು ಸಾವಿರ ಎಕರೆ ಪ್ರದೇಶದಲ್ಲಿ ದ್ರಾಕ್ಷಿ ಬೆಳೆಯಲಾಗ್ತಾ ಇದ್ದು, ಪ್ರತಿ ವರ್ಷ ಹವಾಮಾನ ವೈಪರೀತ್ಯ, ಬೆಲೆ ಕುಸಿತದ ಪರಿಣಾಮ ಕೋಟ್ಯಾಂತರ ರೂಪಾಯಿ ಹಾನಿ ಆಗ್ತಾ ಇದೆ. ಇದರಿಂದ ರೈತರು ಕಣ್ಣೀರಿನಲ್ಲಿಯೇ ಕೈ ತೊಳೆಯುವಂತಾಗಿದೆ ಅಂತ ಅವರು ಅಂಗನವಾಡಿ ಮಕ್ಕಳಿಗೆ ಮತ್ತು ಬಿಸಿಯೂಟ ಯೋಜನೆಯಡಿಯಲ್ಲಿ ಬರುವ ವಿದ್ಯಾರ್ಥಿಗಳಿಗೆ, ಸರ್ಕಾರಿ ಆಸ್ಪತ್ರೆಗಳ ರೋಗಿಗಳಿಗೆ ಪೌಷ್ಟಿಕಾಂಶಗಳ ಆಗರವಾಗಿರುವ ಒಣದ್ರಾಕ್ಷಿ ಪೂರೈಕೆ ಮಾಡುವ ನಿರ್ಧಾರ ರಾಜ್ಯ ಸರ್ಕಾರ ಮಾಡಬೇಕು. ಈ ನಿಟ್ಟಿನಲ್ಲಿ ಸರ್ಕಾರದ ಮೇಲೆ ಒತ್ತಡ ತರಬೇಕು ಅಂತ ಆಗ್ರಹಿಸಿದರು. ದ್ರಾಕ್ಷಿಯನ್ನ ಆಹಾರ ಪದಾರ್ಥವನ್ನಾಗಿ ಪರಿಗಣಿಸಿಲ್ಲ. ಹೀಗಾಗಿ ನಾವು ಇತ್ತೀಚೆಗೆ ದೆಹಲಿಯಲ್ಲಿ ಕೇಂದ್ರ ಆಹಾರ ಸಚಿವ ಪ್ರಹ್ಲಾದ್ ಜೋಶಿ ಅವರನ್ನ ಭೇಟಿ ಮಾಡಿ ದ್ರಾಕ್ಷಿಯನ್ನು ಆಹಾರ ಪದಾರ್ಥ ಅಂತ ಪರಿಗಣಿಸಿ ನಮ್ಮ ನಿಯೋಗ ಆಗ್ರಹಿಸಿದ ಪರಿಣಾಮ ಅವರು ನಮ್ಮ ಬೇಡಿಕೆ ಈಡೇರಿಸುವುದಾಗಿ ಭರವಸೆ ನೀಡಿದ್ದಾರೆ. ಅವರು ದ್ರಾಕ್ಷಿಗೆ ತಗುಲುವ ಒಟ್ಟು ವೆಚ್ಚದ ಒಂದೂವರೆ ಪಟ್ಟು ಬೆಂಬಲ ಬೆಲೆ ಘೋಷಿಸಬೇಕು ಅಂತ ಕೇಂದ್ರ ಹಣಕಾಸು ಸಚಿವರಿಗೆ ಆಗ್ರಹಿಸಿದ್ದೀನಿ ಅಂತ ತಿಳಿಸಿದರು. ದ್ರಾಕ್ಷಿ ಬೆಳೆಯಿಂದ ಗ್ರಾಮೀಣ ಪ್ರದೇಶದಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಉದ್ಯೋಗಾವಕಾಶ ಕಲ್ಪಿಸಲು ಸಾಧ್ಯವಾಗುತ್ತೆ. ಎರಡು ಎಕರೆ ಪ್ರದೇಶದಲ್ಲಿ ದ್ರಾಕ್ಷಿ ಬೆಳೆದಲ್ಲಿ ಒಂದು ವರ್ಷಕ್ಕೆ ಕನಿಷ್ಠ ಏಳುನೂರಿನಿಂದ ಎಂಟು ನೂರು ಕಾರ್ಮಿಕರಿಗೆ ಉದ್ಯೋಗ ಸಿಗುತ್ತದೆ. ಹೀಗೆ ಸಾವಿರ ಹೀಗೆ ಹದಿನೈದು ಸಾವಿರ ಎಕರೆಯಿಂದ ಲಕ್ಷಾಂತರ ಜನರಿಗೆ ಉದ್ಯೋಗ ಸಿಗುತ್ತದೆ. ಹೀಗಾಗಿ ದ್ರಾಕ್ಷಿ ಬೆಳೆಗೆ ಪ್ರೋತ್ಸಾಹ ನೀಡಬೇಕು ಅಂತ ಆಗ್ರಹಿಸಿದ ಅವರು, ನಮ್ಮ ದೇಶಕ್ಕೆ ಆಮದಾಗುವ ಒಣ ದ್ರಾಕ್ಷಿಗೆ ಹೆಚ್ಚು ತೆರಿಗೆ ವಿಧಿಸಿದಲ್ಲಿ ಮಾತ್ರ ನಮ್ಮ ಒಣ ದ್ರಾಕ್ಷಿಗೆ ಹೆಚ್ಚು ಬೆಲೆ ಕೊಡಲು ಸಾಧ್ಯ ಅಂತ ಸಲಹೆಯನ್ನ ನೀಡಿದ್ರು.
ಒಂದೇದೇನಪ್ಪಾ ಅಂತಂದ್ರೆ ರಾಜ್ಯ ಸರ್ಕಾರ ಇವತ್ತು ಅಂಗನವಾಡಿ ಅಥವಾ ಇವತ್ತೇನು ಆರೋಗ್ಯ ಕೇಂದ್ರಗಳಿರಲಿ, ಶಾಲೆಗಳಲ್ಲಿ ಇಲ್ಲಿ ಪೂರೈಕೆ ಮಾಡುವಂಥದ್ದು. ನಾವು ಹೇಳಿದ್ವಿ ವರದಿ ಒಳಗೆ ಮನುಕದೊಳಗೆ ಎಷ್ಟು ಪೋಷಕಾಂಶಗಳು ಇರ್ತಾವ, ಏನೇನು ಐತಿ ಅನ್ನುವಂಥದ್ದು. ಬಹಳಷ್ಟು ಇದಕ್ಕ ಈಗ ಡಾಕ್ಟರ್ಸ್ ರಿಕಮೆಂಡ್ ಮಾಡ್ತಾರೆ, ನಿಮ್ದು ಏನಾದ್ರೂ ಇದನ್ನ ಫ್ಯಾಟ್ ಕಡಿಮೆ ಆಗ್ಬೇಕಾದ್ರ, ರೋಗ ಕಡಿಮೆ ಆಗ್ಬೇಕಾದ್ರ ಶಕ್ತಿ ಕೊಡುವಂಥದ್ದು ಐತೆ. ಇದಕ್ಕೆ ಮುಖ್ಯವಾಗಿ ಇದಕ್ಕೆ ಸಂಬಂಧಿಸಿದವ್ರಪ್ಪ ಅಂತಾರೆ ಮುಖ್ಯವಾಗಿ ಎಲ್ಲ ಹೆಚ್ಚಿಗೆ ಬರುವಂತದ್ದು ಕೃಷಿ ಸಚಿವರು ಶಿವರಾಜ್ ಸಿಂಗ್ ಚೌಹಾಣ್ ಅವರು. ಅವ್ರಿಗೆ ನಾವು ಹೋಗಿ ಭೇಟಿಯಾಗಿ ಎಲ್ಲಾ ವಿವರಣೆಯನ್ನು ಕೊಟ್ಟಿದ್ದೀವಿ. ನಮ್ ಕೂಡ ಅವ್ರು ಹೇಳಿದ್ರಲ್ಲ, ನಾನು ಮತ್ತೆ ತಿರುಗಿ ಅದನ್ನ ಹೇಳೋದಾಕೈತಿ. ಹದಿನೈದು ಇಪ್ಪತ್ತು ನಿಮಿಷ ತನಕ ನಮ್ ಕೂಡ ಚರ್ಚೆ ಮಾಡಿದ್ರು. ಒಂದು ನಾನು ನಿಮಗೆ ಒಂದು ವಿಷಯ ಹೇಳ್ತೀನಿ, ನಾನು ಕೂಸು ಹಳ್ಳಿಕರ ತಾಯಿ ಹಾಲು ಕುಡಿಸೋದಿಲ್ಲ. ನಾವು ಉತ್ತರ ಕರ್ನಾಟಕದ ರೈತರು ಹೆಂಗದೀವಿ ಅಂತಂದ್ರೆ ಬಹಳ ಸಂಘಟಿತರಿಲ್ಲ. ನಾವು ಈ ಕಡೆ ಬೆಂಗಳೂರದಿಂದ ದೂರ ಇದೀವಿ. ಅಲ್ಲಿ ಸಮೀಪ ಇದ್ದವ್ರು ಹೋಗಿ ಅಡಿಗೆ ಮಾಡಿ ಅದನ್ನ ಇಲ್ಲಿ ಕರ್ನಾಟಕ ರಾಜ್ಯದ ಫಾಯ್ದೆ ಅವ್ರು ತಗೋತಾರೆ. ನಾವು ದಿಲ್ಲಿದಿಂದನೂ ದೂರ ಇದೀವಿ. ಅಲ್ಲಿ ಉತ್ತರ ಕ ಭಾರತದೊಳಗಿದ್ದವರು ಆಜು ಬಾಜು ಉತ್ತರ ಪ್ರದೇಶ, ಹರಿಯಾಣ, ಪಂಜಾಬ ಅವ್ರು ಅಲ್ಲಿ ತಮಗೆ ಹೆಂಗ್ ಬೇಕು ಹಂಗ ಹೋರಾಟ ಮಾಡಿ ಅನುಕೂಲತೆ ಪಡಿತಾರೆ. ನಾವು ಎರಡು ಕಡೆ ದೂರ ಇದೀವಿ ಒಂದೇದ್ದು. ಎರಡನೇದು ಏನಪ್ಪಾ ಅಂದ್ರೆ ನಾವು ಸಂಘಟಿತರಿಲ್ಲ. ರೈತರು ಕರ್ನಾಟಕ ರಾಜ್ಯದ ರೈತರಾಗಲಿ, ಮಹಾರಾಷ್ಟ್ರದ ರಾಜ್ಯದ ರೈತರಾಗಲಿ, ಮಹಾರಾಷ್ಟ್ರದವ್ರು ಹೋಗಿ ಬಂದಾರ ಅವರು ಅವ್ರು ವಿನಾಯಕ್ ಅವ್ರಿಗಿಂತ ನಮ್ದು ಇಫೆಕ್ಟಿವ್ ಯಾಕೆ ಹೆಚ್ಚಾತಂದ್ರ ನಿಜವಾದ ಅಂಕಿಅಂಶಗಳನ್ನ ಮತ್ತು ಅದ್ರದ್ದು ಸಮಸ್ಯೆಯನ್ನ ದೇಶಕ್ಕೆ ಆದಾಯದ ಬಗ್ಗೆ ಏನ್ ತೊಂದರೆ ಆಗ್ತೈತಿ ಅದನ್ನು ಹೇಳಿದ್ವಿ.
ಆಮೇಲೆ ನಿರ್ಮಲಾ ಸೀತಾರಾಮನ್ ಅವ್ರ ಹತ್ರ ಹೋದಾಗ ಎಕ್ಸ್ಪೋರ್ಟ್ ಇಂಪೋರ್ಟ್ ಇತ್ತು, ಇಂಪೋರ್ಟ್ ಮೇಲೆ ಸ್ಟಾಂಪ್ ಡ್ಯೂಟಿ ಹೆಚ್ಚು ಮಾಡ್ರಿ. ಆಮೇಲೆ G S T five percent G S T five percent ದ್ರಾಕ್ಷಿ ಮಾರಾಟದ ಮೇಲೆ ಏನೈತಿ ಅದು ಇರಬಾರ್ದು, ಅದು ಇರಬಾರ್ದು. ಈಗ ರೈತರಿಗೆ ಜಿ ಎಸ್ ಟಿ ಇಲ್ಲ, ಆದ್ರೆ ಮತ್ತೆ ವ್ಯಾಪಾರಸ್ಥರಿಗೆ ಐತಿ. ಆ ರೈತನ ಕಡೆ ವ್ಯಾಪಾರಸ್ಥ ಏನ್ ಪರ್ಚೇಸ್ ಮಾಡಿ ತಿರುಗಿ ಏನ್ ಮಾರಾಟ ಮಾಡ್ತಾನೆ ಅಲ್ಲಿ ಐದು ಪರ್ಸೆಂಟ್. ಈ ವ್ಯಾಪಾರಸ್ಥ ಈಗ ಹಿಂಗ್ಮೇಲೆ ಅವ್ರು ಬಂದಾರ, ಅವ್ರು ಮಾರಾಟ ಮಾಡಿಸ್ಕೊಡ್ತಾರ, ಅವ್ರ ಕಡೆದಿಂದ ಪರ್ಚೇಸ್ ಮಾಡೋಂಗ ಐದು ಪರ್ಸೆಂಟ್ ಬೀಳ್ತೈತಿಲ್ರಿ. ಅವ ಎಲ್ಲಿ ತಗೋತಾನು? ಅವ ಅಷ್ಟು ರೇಟ್ ಕಡಿಮೆ ಮಾಡಿ ನಮ್ಮ ಮಾಲ್ ತಗೋತಾನ. ನಾ ಹೇಳೋದು ಅರ್ಥ ಆಗ್ತಿಲ್ರಿ. ಇಷ್ಟು ನನ್ನ ಟ್ಯಾಕ್ಸ್ ಹೋಗೋದೈತಿ, ನನಗೆ ಪೂರಟ ಆಗ್ಬೇಕಾದ್ರೆ ನಾನು ಅಷ್ಟು ಕಡಿಮೆ ಮಾಡ್ಬೇಕಂತೇಳಿ ಒಂದು ನೂರು ರೂಪಾಯಿಗೆ ಐದು ರೂಪಾಯಿ ಕಡಿಮೆ ಮಾಡಿ ಅವ ಆ ದರ ಅವ್ರು ತಗೋತಾರೆ. ಅವ್ರು ತಗೊಳ್ಳೋರು ಎಲ್ಲರೂ ಕೂಡ ಒಂದ ಹೆಚ್ಚು ಕಡಿಮೆ ಅವ್ರು ಒಂದೇ ಇರ್ತಾರೆ. ಇದೆಲ್ಲ ನಿಮಗೆ ಮೊದಲಿಂದ ಹಿಡಿದು ಯಾರು ವ್ಯಾಪಾರ ಮಾಡ್ಕೊತ ಬಂದಿರಿ ಗೊತ್ತೈತಿ. ಇದನ್ನೇನೈತಿ ಮಿಡ್ಲ್ ಮ್ಯಾನ್ ನಡು ಟ್ರೇಡಿಂಗ್ ಮಾಡುವಂಥದ್ದು, ಇದು ಅದು ಒಂದು ಲಾಬಿ ಐತಿ. ಆ ಲಾಬಿ ಏನೈತೆ ಅನ್ನೋದನ್ನು ಸಹಿತ ನಾವು ಹೇಳಿದ್ವಿ. ನಿರ್ಮಲಾ ಸೀತಾರಾಮನ್ ಅವರ ಮುಂದೆ ಹೇಳಿದ್ವಿ. ಈಗಾಗಲೇ ಐದು ಪರ್ಸೆಂಟ್ ಜಿ ಎಸ್ ಟಿ ನಾವು ಬಂದ್ ಎರಡು ದಿವಸದ ಬಳಕೆ ಅವ್ರು ಮೀಟಿಂಗ್ ಮಾಡ್ಯಾರ. ಐದು ಪರ್ಸೆಂಟ್ ಜಿ ಎಸ್ ಟಿ ದ್ರಾಕ್ಷಿ ಮಾರಾಟದ ಮೇಲೆ ಏನೈತೆ ಅದನ್ನ ತೆಗೆದು ಹಾಕ್ಬೇಕಂತೇಳಿ ಒಂದು ಆದೇಶ ಅವ್ರು ಮಾಡ್ಯಾರ. ನಿಮಗೆ ಹೇಳೋದಂದ್ರ ಮತ್ತೆ ಅವ್ರು ಕಳಿಸಿದ್ದೀವಿ. ಆ ಅವ್ರ ಆಫೀಸ್ ನಿರ್ಮಲಾ ಸೀತಾರಾಮನ್ ಅವರ ಆಫೀಸ್ದ ಇದು ಲೆಟರ್ ನಮಗೆ ರಿಪ್ಲೈ ಬಂದದ್ದು ನಿಮಗೆ ಹೇಳ್ತೀನಿ. ಇವತ್ತ ಬಂದೈತಿ, ಇವತ್ತು ನಮ್ ಕೈ ಸಿಕ್ಕೈತಿ. ಇದು ಒಂದೇದು. ಎರಡನೇದ್ದು ಅವ್ರಿಗೆ ಏನ್ ಹೇಳ್ತೀವಿ ನಾವು, ಕ್ರಾಪ್ ಇನ್ಶೂರೆನ್ಸ್. ಕ್ರಾಪ್ ಇನ್ಶೂರೆನ್ಸ್ ಐತಿ, ಅದು ಕ್ರಾಪ್ದಾಗ ಇರುತ್ತನ. ದ್ರಾಕ್ಷಿ ನಾವು ಹೊರಗೆ ತೆಗೆದ ಬಳಕ ಶೆಡ್ನಾಗ ಹಾಕ್ತಿವಿ. ಶೆಡ್ನಾಗ ಹಾಕಿದ ಹಾಕಿದ ನಾವು ಪೂರಕವಾಗಿ ಅದಕ್ಕೆ ಎನ್ ಡಿ ಆರ್ ಎಫ್ ಮಾಡ್ಬೇಕು ಅಥವಾ ಅದಕ್ಕೊಂದು ಸೆಪರೇಟ್ ಇನ್ಶೂರೆನ್ಸ್ ಮಾಡ್ಬೇಕು ಅನ್ನುವಂಥದ್ದು ನಾವು ಅದನ್ನ ನಿರ್ಧಾರ ಮಾಡ್ತೀವಿ ಅಂತ ಹೇಳಿ ಹೇಳಿದ್ವಿ. ನಮಗೆ ಪಾರ್ಲಿಮೆಂಟ್ನಾಗ ಎಂಟ್ರಿ ಮಾಡಿಸ್ಕೊಳಕ್ಕೆ ಹೆಲ್ಪ್ ಮಾಡಿದ್ರು ಕುಮಾರಸ್ವಾಮಿ ಅವರು. ಅವ್ರಿಗೆ ನಾವು ಭೇಟಿ ಆದ್ವಿ. ನಾವು ಪಾರ್ಲಿಮೆಂಟ್ನೊಳಗೆ ಒಳಗೆ ಹೋಗ್ಬೇಕಾದ್ರ ಕುಮಾರಸ್ವಾಮಿ ಅವರು ತಮ್ಮ ಪಿ ಎನ್ ಹೊರಗೆ ಕಳಿಸಿದ್ರು. ಹೊರಗೆ ಕಳಿಸಿ ಮತ್ತೆ ಹಿಂಗ ಏನ್ ಬಂದಾರ ಕರ್ನಾಟಕದಿಂದ ಅವ್ರಿಗೆಲ್ಲ ಒಳಗೆ ಕರ್ಕೊಂಡು ಬರ್ರಿ ಅಂತೇಳಿ. ನಾವು ಏಳು ಮಂದಿ ಹೋಗಿದ್ವಿ. ಅವ್ನ್ ಬಂದವ ನಾಲ್ಕು ಮಂದಿ ಸಾಕ್ರಿ ಅಂತೇಳಿ ಪೊಲೀಸರು ಸ್ವಲ್ಪ ಬಹಳ ಸ್ಟ್ರಿಕ್ಟ್ ಅಲ್ಲಿ, ಬಹಳ ಮಂದಿಗೆ ಬಿಡಂಗಿಲ್ಲ. ನಾವು ಏಳು ಮಂದಿ ಹೋಗೋರ ನಾವು ಕೂತೀವಿ, ಕಡೆಗೆ ನಾಲ್ಕು ಮಂದಿಗೆ ಬಿಟ್ರು, ಮೂರ್ ಮಂದಿ ಇರುವಲ್ದ ಅಂತೇಳಿ ಅಂದ. ಮತ್ತೆ ಅವ್ರು ಅಪ್ಪಸಾಬ್ ತೀರ್ದಾಳ್ ಅವರು, ಮೋರಿ ಅವರು, ನಾನು, ಸಿದ್ದಪ್ಪಣ್ಣ ನಾಲ್ಕು ಮಂದಿ ಒಳಗೆ ಹೋಗಿದ್ದೆವು. ನಾಲ್ಕು ಮಂದಿ ನಿರ್ಮಲಾ ಸೀತಾರಾಮನ್ ಅವ್ರಿಗೆ ಭೇಟಿ ಆದ್ವು. ಕುಮಾರಸ್ವಾಮಿ ಅವರು ಪಾಪ ಬಹಳ ದನದ ಬಂದಿದ್ರು. ಆದ್ರೆ ಬಹಳ ತನ ನಮ್ ಕೂಡ ಕೂತ್ರು. ಅವ್ರಿಗೆ ಹೇಳಿದ್ವಿ, ಈ ಈ ರೀತಿ ನಮ್ಮ ಸಮಸ್ಯೆ ಸಲುವಾಗಿ ಬಂದಿದ್ದೀವಿ, ಅಗ್ರಿಕಲ್ಚರ್ ಮಿನಿಸ್ಟರ್ಗೆ ಭೇಟಿಯಾಗಿದ್ದೀವಿ, ಫೈನಾನ್ಸ್ ಮಿನಿಸ್ಟರ್ಗೆ ಭೇಟಿಯಾಗಿದ್ದೀವಿ, ನೀವು ಈ ವಿಷಯ ನೀವು ಕರ್ನಾಟಕದ ರೈತರ ಪರವಾಗಿ ಸ್ವಲ್ಪ ಇದಕ್ಕೆ ನೀವು ಮೈ ಮೇಲೆ ತಗೋಬೇಕು ಅಂತಂದಾಗ ಒಟ್ಟ ಕಾಳಜಿ ಮಾಡಬೇಡ್ರಿ, ನಾನು ಮೈ ಮೇಲೆ ತಗೋತ್ ಮತ್ತೆ ಹೇಳಿ ಎಲ್ಲ ಅವರು ಮೆಮೊರಂಡಮ್ ತಗೊಂಡು ಅವರು ಅದ್ರ ಕೂಡ ಚರ್ಚೆ ಮಾಡ್ತಂತ ಹೇಳಿ ಹೇಳಿದಾರೆ. ಇನ್ನು ಆಮೇಲೆ ನಾವು ಶೋಭಾ ಕರಂದ್ಲಾಜೆ ಅವ್ರಿಗೆ ಭೇಟಿ ಆದ್ವಿ, ಅವರು ಬರ್ತಂದಾರ. ಅವ್ರಿಗೆ ಹೇಳಿದ್ವಿ, ನಮ್ಮ ನಮ್ದೊಂದು ಕ್ಲಸ್ಟರ್ ಐತ್ರಿ ಎಂ ಎಸ್ ಎಂ ಇದು, ಬರ್ರಿ, ಮತ್ತೆ ರೈತರ ಪರವಾಗಿ ಏನ್ ಸಾಧ್ಯ ಐತಿ, ಇನ್ನು ನಿಮ್ಗೆ ಏನ್ ಸಹಾಯ ಮಾಡ್ಲಾಕ್ ಸಾಧ್ಯ ಐತಿ, ಬಹಳಷ್ಟು ಯೂನಿಟ್ಗಳು ಅದಾವ, ಬಹಳಷ್ಟು ನಮ್ಮ ಸಣ್ಣ ಸಣ್ಣ ಯೂನಿಟ್ ಅದಾವ, ನೀವು ಒಂದ್ಸಲ ಅತನಿಗೆ ಬರ್ರಿ ಅಂದಾಗ ಅವರು ಬರ್ತನಂದಾರ, ಒಂದ್ ತಾರೀಕು ಕೊಡ್ತನಂದಾರ್ರಿ. ಯಾರ್ರಿ ನಮ್ಮ ಇವರು ಶೋಭಾ ಕರಂದ್ಲಾಜೆ ಅವರು.
ಈ- ಇಷ್ಟೆಲ್ಲ ಮಿನಿಸ್ಟರ್ಗಳಿಗೆ ಭೇಟಿಯಾದ್ವಿ. ಅನೇಕ ಮಂದಿ ನಮ್ಗ ನಮಗ ನಿರ್ಮಲಾ ಸೀತಾರಾಮನ್ ಅವ್ರಿಗೆ ಭೇಟಿಯಾಗ ನಮ್ಗೆ ಹೆಲ್ಪ್ ಮಾಡಿದವ್ರು ಅಂತಂದ್ರ ಅಪಾಯಿಂಟ್ಮೆಂಟ್ ಇಲ್ದ ನಮ್ಮ ಡಾಕ್ಟರ್ ಮಂಜುನಾಥ್ ಅವರು, ಆ ಎಂ ಪಿ ಅವ್ರು ಆರಿಸಿ ಬಂದಾರಲ್ಲ ಅಲ್ಲಿ. ಆಮೇಲೆ ರೀ ಎಕ್ಸ್ ಮಿನಿಸ್ಟರ್, ಈಗ ಅವ್ರು ಎಂ ಪಿ ಆಗ್ಯಾರ ಅವ್ರು. ನಾವು ಹೋದಾಗ ಅವ್ರು ಅಲ್ಲೇ ಇದ್ರು. ಒಳಗ ಅವ್ರು ಮೇಡಮ್ಗೆ ಹೇಳ್ರಿ, ಆ ಯಾರಿಗ್ರಿ, ನಿರ್ಮಲಾ ಸೀತಾರಾಮನ್ ಅವ್ರಿಗೆ, ಇಲ್ಲ ಅದು ಕರ್ನಾಟಕದ ಮಂದಿ ರಿಯಲ್ ಅವ್ರದ್ದು ಒಂದ್ ಸ್ವಲ್ಪ ಗ್ರಿವನ್ಸ್ ಐತಿ, ನೀವು ದಯಮಾಡಿ ಸ್ವಲ್ಪ ಅವ್ರಿಗೆ ಒಂದ್ ಜರ ಟೈಮ್ ಕೊಡ್ರಿ ಅಂತ ಅವ್ರಿಗೆ ಹೇಳೋಣ. ನಾವು ಹೋಗಿ ಅವ್ರ ಹತ್ರನೂ ಸಹಿತ.
ದ್ರಾಕ್ಷಿ ಬೆಳೆಗಾರರ ಸಭೆಯಲ್ಲಿ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಮತ್ತು ದ್ರಾಕ್ಷಿ ಬೆಳೆಗಾರ S A Mudukannanavar, Srikanth Mukhani, Noor Ahmed Dongargaon, C S Nemagouda, Girish Besargi, Suresh Avati, Appasab Terdal, Appasab Patil, Prakash Patil, R R Telsanga, Kashinath Kumbarkar, ಮಹಾರಾಷ್ಟ್ರದ ವ್ಯಾಪಾರಿ ವಿನಯ್ ಹಿಂಗಮೇರೆ ಸೇರಿದಂತೆ ನೂರಾರು ರೈತರು ಉಪಸ್ಥಿತರಿದ್ದರು. ನೂರಾರು ರೈತರು ಉಪಸ್ಥಿತರಿದ್ದರು. Satish Koli, news first, Chikkodi.